ಗೈಸ್ ಎಲ್ರಿಗೂ ನಮಸ್ಕಾರ. ಅಂತೂ ಇಂತೂ ಬಿಗ್ ಬಾಸ್ ಸೀಸನ್ ಲೆವೆನ್ ಸುದೀಪ್ sir promo ಬಂದಾದಮೇಲೆ ಸ್ವಲ್ಪ ಫ್ಯಾನ್ಸ್ಗಳಿಗೆ, ಬಿಗ್ ಬಾಸ್ ಫ್ಯಾನ್ಗಳಿಗೆ, ಸುದೀಪ್ ಫ್ಯಾನ್ಗಳಿಗೆ ಸ್ವಲ್ಪ ಖುಷಿ ವಿಚಾರ, ಸಮಾಧಾನಕರ ವಿಚಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ನು, ಸಸ್ಪೆನ್ಸ್ ಎಲ್ಲ ಕ್ರಿಯೇಟ್ ಆಗಿತ್ತು, ಹೊರಗಡೆಯಿಂದನೂ ಕ್ರಿಯೇಟ್ ಆಗಿತ್ತು. ಆ್ಯಂಡ್ ಕಲರ್ಸ್ ಕನ್ನಡದವರು ಕೂಡ ಅವರು ಸ್ವಲ್ಪ ಇರಲಿ ಅಂತ ನಮ್ಮದೊಂದು ಚೂರು ಬೆಂಕಿಲಿ ತುಪ್ಪ ಹಾಕ್ದಂಗೆ, ಉರಿಯೋ ಬೆಂಕಿಗೆ ತುಪ್ಪ ಹಾಕ್ದ ರೀತಿಯಲ್ಲಿ ಅವರು ಮಾಡಿದರು. ಬಟ್ ಫೈನಲಿ ಸುದೀಪ್ ಸರೇನೇ ಅಂದರೆ ಈ ಒಂದು ಸೀಸನ್ನ ಹೋಸ್ಟ್ ಮಾಡ್ತಿರುವಂಥದ್ದು. ಈ ಒಂದು ಸೀಸನ್ ಅಲ್ಲ, ಇನ್ನು ಮುಂದೆ ಬರುವಂಥ ಕೆಲವೊಂದು ಸೀಸನ್ಗಳು ಕೂಡ ಅವರೇ ಹೋಸ್ಟ್ ಮಾಡ್ತಾರೆ ಅಂತ ನಾನಂತೂ ನಂಬಿದ್ದೀನಿ. ಯಾಕಂತಂದರೆ ಅಷ್ಟೊಂದು ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಇಲ್ಲಿ ಮುಖ್ಯವಾದ ವಿಚಾರ ಏನಂತಂದರೆ, ಯಾಕೆ ಸುದೀಪ್ ಸರ್ ಈ ಒಂದು ಶೋಗೆ ಬೇಕು ಅನ್ನೋದಾದರೆ, ಅಂದರೆ ಬಂಡವಾಳ ಹಾಕಿರ್ತಾರೆ. ಸೊ ಸ್ಪಾನ್ಸರ್ ಆದರೂ ಆಗಿರ್ಬೋದು, ಚಾನಲ್ ಅವ್ರು ಅವರಾದರೂ ಆಗಿರ್ಬೋದು. ಸೊ ಅಲ್ಲಿ ದುಡ್ಡಿರುತ್ತೆ. ಸೊ ದುಡ್ಡನ್ನು ನೀವು ರಿಕವರ್ ಮಾಡಬೇಕು ಅಂತಂದರೆ ಸೊ ಅದಕ್ಕೆ ಒಳ್ಳೆ ಹೋಸ್ಟ್ ಬೇಕಾಗುತ್ತೆ. ಸೊ ನಿಮ್ಗೆ ಗೊತ್ತಿರ್ಬೋದು, ಸೊ ಇವಾಗ ಬಿಗ್ ಬಾಸನ್ನ ಸುಮಾರು ಜನ ನೋಡ್ತಾರೆ ಅಂತಂದರೆ ಅದರಲ್ಲಿ ಬಿಗ್ ಬಾಸ್ಗಂತ ಆ ಪ್ರೋಗ್ರಾಮ್ಗಂತಲೇ ಕೆಲವು ಜನ ಫ್ಯಾನ್ ಇದ್ದಾರೆ. ಆ್ಯಂಡ್ ಸುದೀಪ್ ಸರ್ ಆ ಒಂದು ಪ್ರೋಗ್ರಾಮ್ನ ಹೋಸ್ಟ್ ಮಾಡ್ತಾರೆ ಅನ್ನೋದಕ್ಕೋಸ್ಕರನೇ ಸುಮಾರು ಜನ ಫ್ಯಾನ್ ಇದ್ದಾರೆ. ಸೊ ಅದರಲ್ಲಿ ಫಿಫ್ಟಿ ಫಿಫ್ಟಿ ರೇಷಿಯೋ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಅದಕ್ಕೋಸ್ಕರ ಸೊ ಬಿಗ್ ಬಾಸ್ನ ಇವಾಗ ಸುದೀಪ್ ಸರ್ ಮಾಡಲ್ಲ ಅಂತಂದಮೇಲೆ ಸೊ ನನ್ನ ಪ್ರಕಾರ ಅರ್ಧ ಒಂದು ಏನು ಹೇಳ್ತೀವಿ ಅಂತಂದರೆ ವ್ಯೂವರ್ಶಿಪ್ಪು ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ಬಿಗ್ ಬಾಸ್ ಟೀಮ್ ಅವರಾದ್ರಾಗಿರ್ಬೋದು, ಕಲರ್ಸ್ ಚಾನಲ್ ಅವರಾದ್ರಾಗಿರ್ಬೋದು, ಸೊ ಸುದೀಪ್ ಸರ್ನ ಬಿಡೋ ಕೈ ಬಿಡುವಂಥ ಚಾನ್ಸಸ್ ತೀರಾ ತೀರಾ ಕಡಿಮೆ ಇದೆ. ಎಲ್ಲೋ ಒಂದು point one or two percent ಅಂದರೆ ಬಿಡಬೇಕು ಅಂತಲೂ ಇಲ್ಲ, ಅಟ್ಲೀಸ್ಟ್ ಮುಂದೆ ಫ್ಯೂಚರಲ್ಲಿ ಯಾರನ್ನ ತೊಗೊಬೋದು ಹೋಸ್ಟಾಗಿ ಅನ್ನೋದೊಂದು ತಲೆಯಲ್ಲಿರುತ್ತೆ ಅವ್ರಿಗೆ. ಬಟ್ ಸುದೀಪ್ ಸರ್ನ ಚೇಂಜ್ ಮಾಡುವಂಥ ತಲೆಯಲ್ಲೂ ಇರೋಕ್ಕಿಲ್ಲ. ಬಟ್ ಇದೆಲ್ಲ ರೀಸೆಂಟಾಗಿ ಕೆಲವೊಂದು ಹೊರಗಡೆ ಏನು ಚರ್ಚೆ ಆಗ್ತಾಯಿತ್ತು, ಸೊ ಅದನ್ನೇ ಚಾಲ ಚಾನಲ್ ಅವರು ಸ್ವಲ್ಪ ರೀಚ್ ಡಿಸ್ಕಷನ್ ಆಗಲಿ ಅನ್ನೋದಕ್ಕೋಸ್ಕರ ಯೂಸ್ ಮಾಡ್ಕೊಂಡಿದ್ದಾರೆ ಬಿಟ್ಟರೆ, ಸೊ ಇಂಟೆನ್ಷನ್ ಅವ್ರಿಗೆ ಯಾವ ಥರ ಆ ಥರದ್ದಂತೂ ಇಲ್ಲವೇ ಇಲ್ಲ ನನ್ನ ಪ್ರಕಾರ. ಬಟ್ ಇದು ಸುದೀಪ್ ಸರ್ಗೂ ಕಷ್ಟ ಆಗ್ತಿದೆ. ಬಟ್ ಅವ್ರಿಗೂ ಇವಾಗ ಇಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಇಷ್ಟು ವರ್ಷ ತೊಗೊಂಡು ಬಂದಿದ್ದಾದಮೇಲೆ ಸಡನ್ನಾಗಿ ಅವ್ರಿಗೂ ಕೂಡ ಇವಾಗ ಬಿಡೋಕ್ಕೆ ಇಷ್ಟ ಇಲ್ಲ. ಇಷ್ಟ ಅಲ್ಲ ಇಲ್ಲ ಅನ್ನೋದಕ್ಕಿಂತ ಸೊ ಅದು ಅವ್ರಿಗೆ ಹೆಂಗಾಗಿದೆ ಅಂದರೆ ನನ್ನ ಪ್ರೋಗ್ರಾಮ್ ಅನ್ನೋ ರೀತಿಯಲ್ಲಿ ಆಗಿದೆ ಅವ್ರಿಗೆ. ಸೊ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಪ್ರತಿಯೊಂದು ಟೈಮಲ್ಲೂ ಕೂಡ ಅವ್ರಿಗೆ ಸಪೋರ್ಟ್ ಇದೆ. ಆ್ಯಂಡ್ ಬಿಗ್ ಬಾಸ್ ಸುದೀಪ್ ಸರ್ನ ಯಾವ ರೀತಿಯಲ್ಲಿ ಹ್ಯಾಂಡಲ್ ಮಾಡ್ತಾರೆ ಆ್ಯಂಡ್ ಕೆಲವೊಂದು ಕಾಂಟ್ರವರ್ಸಿಗಳಾದಾಗ ಕೂಡ ಇದನ್ನು ಯಾವ ರೀತಿಯಲ್ಲಿ ಅದನ್ನು ಹ್ಯಾಂಡಲ್ ಮಾಡ್ತಾರೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಈ ಎಲ್ಲ ಕಾರಣಗಳಿಂದ, ಒಂದು ದುಡ್ಡಿನ ಕಾರಣ ಆ್ಯಂಡ್ ಇನ್ನೊಂದು ಬಿಸ್ನೆಸ್ಸು, ಸೊ ಬಿಸ್ನೆಸ್ ದುಡ್ಡು ಎರಡು ಒಂದರಲ್ಲೇ ಬಂತು. ಆ್ಯಂಡ್ ಆ ಆ ಒಂದು ಪ್ರೋಗ್ರಾಮ್ನ ಹ್ಯಾಂಡಲ್ ಮಾಡೋ ರೀತಿ ಇದೆಯಲ್ಲ, ಆ್ಯಂಡ್ ಟೈಮು, ಆ ಟೈಮ್ನ ಕೊಡಬೇಕಾಗತ್ತೆ. ಸೊ ಬೇರೆ ಬೇರೆ ನಟರುಗಳು ಆ ಟೈಮ್ ಕೊಡ್ತಾರಲ್ವೋ ಗೊತ್ತಿಲ್ಲ. ಸೊ ಈ ರೀತಿಯ ಒಂದು ಹ್ಯಾಂಡಲ್ ಮಾಡುವಂಥದ್ದಾಗಿರ್ಬೋದು, ಬಿಸ್ನೆಸ್ ಇದರಲ್ಲಾದರೂ ಆಗಿರ್ಬೋದು, ಆ್ಯಂಡ್ ಟೈಮ್ ಕೊಡೋದ್ರಲ್ಲಾದರೂ ಆಗಿರ್ಬೋದು, ಆ್ಯಂಡ್ ಫೇಮಸ್ ವ್ಯಕ್ತಿ ಆ ಒಂದು ಪ್ರೋಗ್ರಾಮ್ ನಡೆಸ್ಕೊಡೋ ನಡೆಸ್ಕೊಡುವಂಥ ಒಂದು ಮೆಚ್ಯೂರಿಟಿ, ಸ್ವ್ಯಾಗು, ಸೊ ಇವೆಲ್ಲ ಬೇರೆ ನಟರುಗಳಲ್ಲಿ, ಬೇರೆ ಆ್ಯಂಕರ್ಗಳು ಅಥವಾ ಹೋಸ್ಟಲ್ಲಿ ತುಂಬ ತುಂಬ ಅಂದರೆ ತುಂಬ ಕಡಿಮೆ ಇದೆ. ಸೊ ಸುದೀಪ್ ಸರ್ ಸ್ಟಾರ್ಟಿಂಗಿಂದ ಕೂಡ ಅದನ್ನೊಂದು ಅವರ ಒಂದು ಜೀವನದಲ್ಲಿ ಒಂದೊಂದು ಪಾರ್ಟ್ ಅನ್ನೋ ರೀತಿಯಿಂದ ಅದನ್ನು ನಡ್ಸ್ಕೊಂಡು ಬರ್ತಿದ್ದಾರೆ. ಸೊ ಆ್ಯಂಡ್ ಅವ್ರಿಗೂ ಒಂದು ತಾನು ತಾನಾಗಿರೋದಕ್ಕೆ ಅದೊಂದು ವೇದಿಕೆ ಕೂಡ ಹೌದು.
ಸೊ ಅದಕ್ಕೋಸ್ಕರ ಸೊ ಅವರು ಬಿಗ್ ಬಾಸ್ ಒಂದು ಹೋಸ್ಟಿಂಗ್ನ ಬಿಡೋಕ್ಕೂ ಚಾನ್ಸ್ ಇಲ್ಲ. ಆ್ಯಂಡ್ ಕಲರ್ಸ್ ಕನ್ನಡದವರು ಕೂಡ ಆ ಒಂದು ಸ್ಥಾನನ ಬೇರೆಯವ್ರಿಗೆ ಸದ್ಯಕ್ಕಂತೂ ಕೊಡುವಂಥ ಪರಿಸ್ಥಿತಿಲಿಲ್ಲ. ಸೊ ನೋಡಬೇಕು ಮುಂದೆ ಏನಾಗುತ್ತೋ, ಯಾರು ಬರ್ಬೋದು ಅಂತ ಗೊತ್ತಿಲ್ಲ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ಆ ಒಂದು ಮೆಚುರಿಟಿ ಆ್ಯಂಡ್ ಆ ಒಂದು ಪಾಪ್ಯುಲಾರಿಟಿ ಇರುವಂಥದ್ದು ಸದ್ಯಕ್ಕೆ ನೋಡೋಕೆ ಹೋದರೆ ಯಶ್ ಅವರಿಗಿದೆ. ಮೇ ಬಿ ಆ ಒಂದು ಸ್ಥಾನನ ಅವರು ಫುಲ್ ಫಿಲ್ ಮಾಡ್ಬೋದು ಅಂತ ನನಗನ್ಸುತ್ತೆ. ಸೊ ನಿಮ್ಗೇನು ಅನಿಸುತ್ತೆ, ಸುದೀಪ್ ಸರ್ ಇನ್ನು ಮುಂದೆ ಹೋದರೆ ಅಥವಾ ಅವರು ಇಷ್ಟ ಇಲ್ಲ ನನಗೆ ಸಾಕು, ನಾನು ಸಿನಿಮಾ ಕಡೆಗೆ ಫೋಕಸ್ ಮಾಡ್ತೀನಿ ಅಂತ ಏನಾದರೂ ಹಿಂದೆ ಸರಿದ್ರೆ, ಸೊ ಆ ಒಂದು ಸ್ಥಾನನ hosting Bigg Boss Kannada host ಆಗಿ ನಿಮಗೆ ಯಾರು ಆಗಬೇಕು ಅಂತ ನಿಮ್ಗೆ ಅನಿಸುತ್ತೆ? ಸೊ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿಯಲ್ಲಿ ಸೊ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬಿಗ್ ಬಾಸ್ ಡೈಲಿ ಅಪ್ಡೇಟ್ಸ್ಗಳಿಗೆ. ಸೊ ಇನ್ನು ಮುಂದೆ ಡೈಲಿ ಅಪ್ಡೇಟ್ಸ್ಗಳು ಬರ್ತಾ ಹೋಗುತ್ತೆ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.